ಗಿರಿಜಾ ಅಕ್ಕನವರ ಬ್ರಹ್ಮಕುಮಾರಿ ಸಮಾಜದ ವಿಚಾರಕರು ಅವರ ಪಾದಕ್ಕೆ ವಂದಿಸುತ್ತಾ, ಈ ಸಭೆಯಲ್ಲಿ ಪಾಲ್ಗೊಂಡಂಥ ಸನ್ಮಿತ್ರರು, ಒಬ್ಬ ಒಳ್ಳೆ ಬಿಸ್ನೆಸ್ಮನ್ ಹಾಗೂ ಆತ್ಮೀಯ ಗೆಳೆಯರಾದಂಥ ಆನಂದ್ ದಂಡೋತಿ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಪುಷ್ಪಲತಾ ಅವರೇ, ದಂತ ವೈದ್ಯರು, ಸಭೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ಈ ಬಡಾವಣೆಯ ಗಣ್ಯ ವ್ಯಕ್ತಿಗಳೇ, ವಿಶೇಷವಾಗಿ ನನಗೆ ಅತ್ಯಂತ ಆತ್ಮೀಯರಾದಂಥ ಮಾನ್ಯ ಕುಲಕರ್ಣಿಯವರೇ ಮತ್ತು ಬಂಧುಗಳೇ, ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ರೀತಿಯಿಂದ ಒಂದು ಸ್ವಲ್ಪ ಭಕ್ತಿಯಿಂದ ಭಕ್ತಿಯಿಂದ ನಾವು ಭಗವಂತನಿಗೆ ನೆನೆಸ್ಕೊತೀವಿ. ನಮ್ಮ ಕಾಯಕದಲ್ಲಿ ಸಾಕಷ್ಟು ಮಗ್ನವಾಗಿ ತೋಡ್ಕೊಂಡ್ರು ಕೂಡ ಕೆಲವರಿಗೆ ಆ ಆಧ್ಯಾತ್ಮಿಕ ಜೀವನದಲ್ಲಿ ವಿಚಾರ ಮಾಡಲಿಕ್ಕೆ ಸಮಯ ಸಿಗ್ತದೆ ಇಲ್ಲೋ ಗೊತ್ತಿಲ್ಲ. ಆದ್ರೆ ದಿನನಿತ್ಯದ ಕಾರ್ಯದಲ್ಲಿ ಎಷ್ಟು ಇನ್ವಾಲ್ವ್ ಆಗಿ ಮಗ್ನವಾಗಿರ್ತಾರೆ. ಬಹುಶಃ ಈ ರೀತಿ ಕಾರ್ಯಕ್ರಮ ಆ, ತಾವರೇ ಅಂದ್ರೆ ಆ, ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಈ ಥರ ಕಾರ್ಯಕ್ರಮನೂ ಆಯೋಜನೆ ಮಾಡ್ತಾರ ಇಲ್ಲೋ, ಆದರೆ ತಾವು ಬಡಾವಣೆಯವರು ಇಂಥ ಕಾರ್ಯದಲ್ಲಿ ಸಮಯವನ್ನು ಕೊಟ್ಟು ಎಲ್ಲರಿಗೆ ಈ ರೀತಿಯ ಒಂದು, ಯಾಕಂದ್ರೆ ಮೂವತ್ತು ದಿನಕ್ಕೆಲ್ಲ ಸ್ವಲ್ಪ ಅಲ್ಲ, ದಿನನಿತ್ಯದ ಆ, ಕಾರ್ಯಕ್ರಮದ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳೋದೊಂದು ಮತ್ತು ಪ್ರಮುಖರನ್ನ ಕರೆದು ಅವರ ವಿಚಾರಗಳನ್ನ ವಿಚಾರ ಚಿಂತನ ಮಂಥನನ ಮಾಡೋದಂಥದ್ದೇ ಒಂದು ದೊಡ್ಡ ಕಾರ್ಯ. ಆ ಕಾರ್ಯವನ್ನು ತಾವು ಬಹಳ ಖುಷಿಯಿಂದ ಮಾಡ್ತಾ ಇದ್ದಾರೆ ಅಂತ ಕೇಳಿ ಬಹಳ ಸಂತೋಷ. ಇವತ್ತಿನ ಆ, ಅಂದ್ರೆ ಒಮ್ಮೊಮ್ಮೆ ಅನ್ಸುತ್ತೆ, ನಮ್ಮ ರಾಜಕೀಯದಲ್ಲೇ ಸ್ವಲ್ಪ ನಮ್ಗರೆ ಈ ಚಿಂತನ ಮಂಥನ ಮಾಡ್ಲಿಕ್ಕೂ ನಮ್ಗೆ ಸಮಯ ಇಲ್ಲ ಅನ್ಸುತ್ತೆ. ನಮ್ಮ ನಮ್ಮ ಕೆಲಸದಲ್ಲಿ ಎಷ್ಟು ತೊಡಗಿರ್ತೀವಿ. ಆ, ನಿಜವಾಗಿ ಅನಿಸ್ತದ, ಎಲ್ಲ ಬಿಟ್ಕೊಟ್ಟು ಆರಾಮ ಇರೋಲ್ಲಪ್ಪ, ಯಾರಿಗೆ ಬೇಕಾಗಿರೋದು ಅಂತಲೂ ಅನಿಸ್ತದೆ, ಅಷ್ಟು ಬೇಜಾರಾಗ್ತದೆ. ಆದ್ರೆ ಏನೋ ಒಂದು ರಾಜಕೀಯದಲ್ಲಿರುವಂಥ ವ್ಯಕ್ತಿಗಳ ಗುಣ ಅಂತನಾದ್ರೂ ತಪ್ಪಾಗಿರ್ತೀವಿ. ಈ ರಾಜಕೀಯ ಒಮ್ಮೆ ಹೋದ್ರಂದ್ರೆ ಬಿಡೋದೇ ಇಲ್ಲ, ಜನರು ಬಿಟ್ಟಾಗೆ ನಾವು ದೂರ ಆಗ್ತೀವಿ. ಯಾಕಂದ್ರೆ ಅದೊಂದು.
ಕೋಟಿಗಟ್ಟಲೆ ದುಡ್ಡು ಹಾಕಿ ಮನೆ ಕಟ್ಟಿದಾನು ಕೂಡ ಆ ಮನೆಯಲ್ಲಿ ಇರೋದು ಅಶಾಂತಿನೇ.
ಆ ಮನೆಯಲ್ಲಿರೋದು ಕತ್ಲನೆ. ಒಂದ್ ಲೈಟ್ ಹಾಕಿರ್ತಾಳೆ ಎಲ್ಲರೂ. ಅಂದಾಗ ಈ ಒಂದು ಅಧ್ಯಾತ್ಮದ ಚಿಂತನ ಮಂಥನ ಏನು ಕಾರ್ಯಕ್ರಮಗಳಿದಾವೆ, ಇದರಿಂದ ಸ್ವಲ್ಪ ಮಟ್ಟಿಗಾದ್ರೂ ನಾವು ಕಲಿಯುವಂಥದ್ದು ಬಹಳಷ್ಟು ನಮಗೆ ಸಿಗುತ್ತೆ. ನಾನು ಒಂದಿನ ಬಂದಿದ್ದೆ, ಒಂದಿನ ಎರಡು ದಿನ ಯಾವಾಗೂ ಬಂದಿದ್ದೆ. ಯಾವಾಗ ನನಗೆ ಸಮಯ ಸಿಗುತ್ತೆ ಅವಾಗ ಬರ್ತೀನಿ. ಬೇರೆಯವರಿಂದ ತಗೊಳ್ಳುವಂಥ ವಿಚಾರಗಳು ನಮಗೆ ಸಿಗ್ತವೆ. ಬಹಳಷ್ಟು ಜನರು, ಬಹಳಷ್ಟು ಸಹೃದಯಿಗಳು ಅಧ್ಯಾತ್ಮದಲ್ಲಿ ಮನಸ್ಸು ಮುಟ್ಟುವಂಥ ಕಥೆಗಳನ್ನು ಹೇಳ್ತಾರೆ, ಮನಸ್ಸು ಮುಟ್ಟುವಂಥ ಉದಾಹರಣೆಗಳನ್ನು ಹೇಳ್ತಾರೆ, ಮನಸ್ಸು ಮುಟ್ಟುವಂಥ ಆಧ್ಯಾತ್ಮಿಕ ಸಾಧನೆಯನ್ನು ಕೂಡ ಹೇಳ್ಕೊಡ್ತಾರೆ. ಹೇಳ್ಕೊಡ್ತಾರೆ ತಾನೆ? ನಾನು ನಿಮ್ಮನ್ನು ಒಂದೇ ಒಂದು ಪ್ರಶ್ನಿಸ್ತೀನಿ. ಇಷ್ಟೆಲ್ಲ ನಾವು ಕೇಳ್ತಾನೆ ಬಂದಿದ್ದೀವಿ. ಇದರಲ್ಲಿ ನಾವು ಒಂದು ಸ್ವಲ್ಪ ಆದ್ರೂ ನಮ್ಮ ಮನೆಯನ್ನು ನಾವು ಒಯ್ಬೇಕು ಅಥವಾ ಇಲ್ಲೇ ಬಿಟ್ಟು ಹೋಗ್ಬೇಕು? ಹ್ಮ್ ಒಯ್ಬೇಕು ಅಥವಾ ಇಲ್ಲೇ ಬಿಟ್ಟು ಹೋಗ್ಬೇಕು? ನಾನೊಂದ್ಸಲ ಬಂದಿದ್ದೆ, ಯಾರೋ ಸೇಡಮಿಂದ ಒಬ್ರು ಮಹಾರಾಜರು ಬಂದಿದ್ರು. ಬಹಳ ಶಿವಾಜಿ ಅವ್ರದ್ದು ಒಳ್ಳೆ ಕಥೆಯನ್ನು ಅವ್ರು ಹೇಳಿದ್ರು. ಅದೇ ರೀತಿ ತಾಯಿ ಮಗುವಿಗೆ ಬಿಟ್ಟು ಹೋದಾಗ ದಾಸಿ ಹಾಲು ಕುಡಿಸಿದ್ಲಂತೆ. ಮಗು ಅಳ್ತಾ ಇತ್ತು, ನೀನು ಹೋಗಿದ್ದಿ ಅದಕ್ಕೆ ನಾನು ಹಾಲು ಕುಡಿಸಿದೆ ಅಂತ ಹೇಳಿದ್ರೆ ಆ ದಾಸಿ ಸಂಸ್ಕಾರ ನನ್ನ ಮಗನಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಉಲ್ಟಿ ಮಾಡಿಸಿದ್ಲಂತೆ ತಾಯಿ. ಎಂತೆಂಥ ವಿಚಾರಗಳಿದ್ದಾವೆ. ಕೆಲವೊಂದು ಕರ್ಮಗಳಲ್ಲಿ ಕೂಡ ನಾವು ನೋಡ್ತೀವಿ, ಸಾಧಕರಿದ್ದಾರೆ, ಚಿಂತಕರಿದ್ದಾರೆ. ನಾನು ಒಂದೇ.
ಮಂಥನ ಕಾರ್ಯಕ್ರಮ ಸಮಾರಂಭದ ಮುಖ್ಯ ಅತಿಥಿಗಳಾದ ಆನಂದ್ ದಂಡೋತಿ ಸರ್ಗೂ, ಅತಿಥಿ ಬಿ ಕೆ ಗಿರಿಜಾ ಅಕ್ಕನವರಿಗೂ ಮತ್ತು ನೇತೃತ್ವ ವಹಿಸಿದ ನಮ್ಮ ಶಶಿ ಜಿ ನಮೋಶಿ ಸರ್ಗೂ ನನ್ನ ನಮಸ್ಕಾರಗಳು. ಈ ವೇದಿಕೆ ಮೂಲಕ ನಾನು ಇವತ್ತು ನಮ್ಮ ಬಾಬುರಾವ್ ಸರ್ ಮತ್ತು ಅವರ ತಂಡಕ್ಕೆ ತುಂಬು ಹೃದಯದ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ. ಸೊ ಪ್ರತಿ ವರ್ಷನೂ ತುಂಬ ಒಂದು ಒಳ್ಳೆಯ ಉದ್ದೇಶದಿಂದ, ತುಂಬ ನಿಷ್ಠೆಯಿಂದ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂತ ಬಂದಿದ್ದಾರೆ. ಇಂತಹ ಕಾರ್ಯಕ್ರಮಗಳು ಈಗಿನ ಕಲಿಯುಗಕ್ಕೆ ತುಂಬ ಅತ್ಯಗತ್ಯವಾಗಿದೆ. Spirituality is the way of life. ಆದುದರಿಂದ ಈ ನಮ್ಮ ಯುವ ಪೀಳಿಗೆಗಳಿಗೆ ಧರ್ಮದ ದಾರಿಯಲ್ಲಿ ನಡೆದುಕೊಂಡು ಹೋಗುವಂತೆ ತಿಳಿಸ್ಕೊಡ್ಬೇಕು. ಸೊ ಇಂತಹ ಕಾರ್ಯಕ್ರಮಗಳು ಒಳ್ಳೆ ಮಾರ್ಗದರ್ಶನ ಒಳ್ಳೆ ಆಚಾರ ವಿಚಾರ, ಶಾಂತಿ, ಗುರು ಹಿರಿಯರಲ್ಲಿ ನಮ್ಮ ಗುರು ಹಿರಿಯರ ಗುರು ಹಿರಿಯರಲ್ಲಿ ಒಂದು ಆಸಕ್ತಿ ಒಂದು ಎಂದು ಹೇಳಿಕೊಡುತ್ತದೆ. Service to mankind is service to God. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂಬ ಈ ಸಾಲುಗಳು ನೂರಕ್ಕೂ ನೂರು ಸತ್ಯ. ಈ ಸಾಲುಗಳನ್ನು ನಾವು ಎಲ್ಲರೂ ಅರ್ಥಪೂರ್ಣವಾಗಿ ತಿಳಿದುಕೊಂಡರೆ ನಮ್ಮ ದಾರಿ ದೇವರ ಕಡೆ ಪ್ರಯಾಣ ಆಗುತ್ತೆ. ಸೊ ಅದಕ್ಕೆ.